ಅದೇ ರೀತಿ ಗ್ರಹಣಕ್ಕೂ ಒಂದು ವಿಶೇಷತೆ ಉಂಟು. ಗ್ರಹಣದಲ್ಲಿ ಒಂದು ಬಾರಿ ಮಾಡಿದಂತಹ ಪಾರಾಯಣ 10,000 ಬಾರಿ ಮಾಡಿದಂಥ ಪಾರಾಯಣಕ್ಕೂ ಮಿಗಿಲಾಗಿ ಫಲ ಕೊಡುತ್ತೆ. ಭಿನ್ನ ಭಿನ್ನ ಪುರಾಣಾದಿಗಳಲ್ಲಿ ಭಿನ್ನ ಭಿನ್ನ ಕ್ರಮಗಳು, ವರ್ಣನೆಗಳು ಉಂಟು ಭಿನ್ನ ಭಿನ್ನ ತಂತ್ರಗಳಲ್ಲಿ. ಒಂದು ಉದಾಹರಣೆಗಾಗಿ ನಿಮ್ಗೆ ಹೇಳ್ತಾ ಇರುವಂಥದ್ದು ಸಹಸ್ರಾಧಿಕ ಫಲ ಕೊಡುತ್ತೆ. ಹಾಗಾಗಿ ವಿಷ್ಣು ಸಹಸ್ರನಾಮವನ್ನು ಅಗತ್ಯವಾಗಿ ಸರ್ವರು ಪಠಿಸಬಹುದು. ಯಾರು ಶಾಂತಿಯನ್ನು ಮಾಡಿಸ್ತಾ ಇದ್ದೀರೋ ಅವರು ಪಠಿಸಿ, ಯಾರು ಶಾಂತಿಯನ್ನು ಮಾಡಿಸ್ಲಿಕ್ಕೆ ಆಗ್ತಾ ಇಲ್ವೋ ಅವರು ಪಠಿಸಿ, ಯಾರು ದಾನ ಮಾಡಿದ್ರೂ ಪಠಿಸಿ, ದಾನ ಮಾಡದೇ ಇದ್ರೂ ಪಠಿಸಿ. ಅದಕ್ಕಿಂತಲೂ ಸರ್ವಶ್ರೇಯಸ್ಕರ ಈ ವಿಷ್ಣು ಸಹಸ್ರನಾಮ. ಚಂದ್ರಗ್ರಹಣ ಸೂರ್ಯಗ್ರಹಣಾದಿಗಳು ಸಾಧಕರಿಗೆ ಹೇಳಿ ಮಾಡಿದಂಥ ಸಮಯ ಅಂತ ತಂತ್ರಶಾಸ್ತ್ರಗಳು ಹೇಳುತ್ತೆ, ಧರ್ಮಶಾಸ್ತ್ರಗಳು ಹೇಳುತ್ತೆ. ಕಾರಣ ನಾವು ಭಗವಂತನಿಗೆ ಬಹಳ ಬೇಗ ಆ ಸಂದರ್ಭ ಹತ್ತಿರ ಆಗ್ತೀವಿ ಅಂತ. ಹಾಗಾಗಿ ಸರ್ವರೂ ವಿಷ್ಣು ಸಹಸ್ರನಾಮವನ್ನು ಈ ಸಂದರ್ಭ ಪಾರಾಯಣ ಮಾಡಿ. ಮತ್ತು ಯಾರು ಲಲಿತಾ ಸಹಸ್ರನಾಮವನ್ನು ಅಭ್ಯಾಸ ಮಾಡಿದ್ದೀರೋ, ಗುರುಗಳಿಂದ ಅನುಗ್ರಹಿತರಾಗ್ಕೊಂಡಿದ್ದೀರೋ ಅವರು ಅಗತ್ಯವಾಗಿ ಲಲಿತಾ ಸಹಸ್ರನಾಮವನ್ನು ಪಠಿಸಿ. ಬಹಳ ಸಮಯ ಬೇಕು. ಆದರೆ ಧರ್ಮಶಾಸ್ತ್ರಗಳನ್ನು ಹೇಳೋದು ಗೊತ್ತುಂಟ, ಗ್ರಹಣದ ಪ್ರಾರಂಭದಿಂದ ಗ್ರಹಣ ಅಂತ್ಯ ಆಗುವವರೆಗೂ ಒಂದೇ ಮಂತ್ರವನ್ನು ನೀವೇನಾದರೂ ಜಪಿಸಿದಾಗ ನಿಮಗೆ ಪುರಶ್ಚರಣದ ಫಲ ಬರುತ್ತೆ ಅಂತ ಹೇಳುತ್ತೆ. ಉದಾಹರಣೆಗೆ 10 ಗಂಟೆಗೆ ಪ್ರಾರಂಭ ಆಗಿ 1:30ವರೆಗೂ ಗ್ರಹಣ ಇದೆಯಪ್ಪ. ಈ ಸಂದರ್ಭದಲ್ಲಿ ನೀವು ಸ್ಪರ್ಶಕಾಲಕ್ಕೆ ಸ್ನಾನ ಮಾಡಿಕೊಂಡು, ಆಚಮನ ಪ್ರಾಣಾಯಾಮ ಮಾಡಿಕೊಂಡು, ಒಂದು ರಕ್ಷಾದೀಪವನ್ನು ನಿಮ್ಮ ಬಲಬದಿಗೆ ಎಳ್ಳೆಣ್ಣೆ ದೀಪ ಅಥವಾ ತುಪ್ಪದ ದೀಪವನ್ನು ಪ್ರಜ್ವಲನೆ ಮಾಡಿಕೊಂಡು ಆಸನದ ಮೇಲೆ ಕುಳಿತುಕೊಂಡು ಜಪ ಮಾಡಲಿಕ್ಕೆ ಪ್ರಾರಂಭ ಮಾಡಿ 1:30ವರೆಗೂ ಜಪ ಮಾಡಿದ್ರಿ ಅಂತ ಇಟ್ಕೊಳ್ಳಿ. ನಿಮ್ಮ ಜಪ ಅದು 10,000 ಆಗಿರ್ಬೋದು, ಅದು 20,000 ಆಗಿರ್ಬೋದು, ಅದು 30,000 ಆಗಿರ್ಬೋದು. ಆದರೆ ಅದು ಫಲ ಎಷ್ಟು ಕೊಡುತ್ತೆ ಅಂದಾಗ ಒಂದು ಪುನಶ್ಚರಣದ ಫಲ ಕೊಡುತ್ತೆ ಅಂತ. ಅದಕ್ಕೆ ತಂತ್ರಶಾಸ್ತ್ರಗಳು ಬಹಳ ಒತ್ತಿ ಹೇಳುತ್ತೆ, ಗ್ರಹಣ ಕಾಲದಲ್ಲಿ ಮಂತ್ರವನ್ನು ಜಪ ಮಾಡು, ಸಿದ್ಧಿಯಾಗುತ್ತೆ ಅಂತ. ಸಿದ್ಧಿ ಅಂದರೆ ಏನು ಅಂತಂದಾಗ ಪುನಶ್ಚರಣ. ಪುನಶ್ಚರಣದಿಂದಲೇ ಯಾವುದೇ ಮಂತ್ರಕ್ಕೆ ಜೀವಕಳೆ ನಮ್ಮ ಶರೀರದಲ್ಲಿ ಆವರಿಸ್ಕೊಂಡು ಅದು ನಮಗೆ ಅನುಗ್ರಹ ಮಾಡುವಂಥದ್ದು, ಆ ದೇವತೆಯ ತತ್ವ, ಆ ಭಗವಂತ ನಮಗೆ ಅನುಗ್ರಹಿಸುವಂಥದ್ದು ಆ ಸ್ವರೂಪದಲ್ಲಿ. ಮತ್ತು ಗ್ರಹಣದ ಆಚರಣೆ ಹೇಗಿರಬೇಕು ನೋಡಿ. ಗ್ರಹಣವನ್ನು ಪಾಲನೆ ಮಾಡ್ತಾ ಇರುವಂಥವ್ರು ಸ್ಪರ್ಶಕಾಲಕ್ಕೊಂದು ಬಾರಿ ಸ್ನಾನ ಮಾಡಿ, ಮೋಕ್ಷಕಾಲಕ್ಕೊಂದು ಬಾರಿ ಸ್ನಾನವನ್ನು ಮಾಡಿ. ಭೋಜನ, ಉಪಹಾರ, ಊಟ ಇತ್ಯಾದಿಗಳನ್ನು 12 ಗಂಟೆ ಮಧ್ಯಾಹ್ನ 12 ಗಂಟೆ ತದನಂತರ ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ ಸೂತಕದ ಕಾಲದಲ್ಲಿ. ಸೂತಕದ ಕಾಲದಲ್ಲಿ ಯಾಕೆ ತೆಗೆದುಕೊಳ್ಬೇಡಿ ಅಂತ ಶಾಸ್ತ್ರಜ್ಞರು ಹೇಳಿದ್ರು ಅಂದಾಗ, ಗ್ರಹಣ ಕಾಲದಲ್ಲಿ ಸ್ಪಷ್ಟವಾಗಿ ಪಾಲಿಸಬೇಕಾಗಿರುವಂಥದ್ದು ಮಲಮೂತ್ರ ಆದಿ ವಿಸರ್ಜನೆಯನ್ನು ಮಾಡದೇ ಇರುವಂಥದ್ದು, ನಿದ್ರೆಯನ್ನು ಮಾಡದೇ ಇರುವಂಥದ್ದು.
ಈ ರೀತಿಯ ಕಾರ್ಯಗಳನ್ನು, ನಿದ್ರೆ ಆಗಿರಬಹುದು, ಮಲಮೂತ್ರಾದಿ ವಿಸರ್ಜನೆ ಆಗಿರಬಹುದು, ಮೈಥುನ ಆಗಿರಬಹುದು, ಇಂತಹ ಕೃತ್ಯಗಳನ್ನು ಈ ಸಂದರ್ಭದಲ್ಲಿ ನಿಷೇಧಿಸಲ್ಪಟ್ಟೇ ಇರುತ್ತೆ. ನೀವು ಸೂತಕದ ಸಂದರ್ಭ ಏನಾದರೂ ಗ್ರಹಣ ಮಾಡಿದಾಗ ಅದು ಗ್ರಹಣ ಕಾಲದಲ್ಲಿ ನಿಮಗೆ ಪೀಡೆಯನ್ನು ಉಂಟು ಮಾಡಬಹುದು ಅನ್ನುವಂಥ ದೃಷ್ಟಿಕೋನದಿಂದಲೇ ಈ ವಿಷಯವನ್ನು ಶಾಸ್ತ್ರಜ್ಞರು ತಿಳಿ ಹೇಳಿರುವಂಥದ್ದು. ಬಾಲಕರು, ವಯೋವೃದ್ಧರು, ಗರ್ಭಿಣಿ ಸ್ತ್ರೀಯರಿಗೆ ಇದರಿಂದ ವಿನಿರ್ಮುಕ್ತಿ ಇರುವಂಥದ್ದು. ಗರ್ಭಿಣಿ ಸ್ತ್ರೀಗೆ ನೀನು 9-10 ಗಂಟೆ ಏನು ತಿನ್ನಬೇಡ, ಕುಡಿಬೇಡ ಅನ್ಲಿಕ್ಕೆ ಬರಲ್ಲ. ಚಿಕ್ಕ ಮಕ್ಕಳು ಹಾಗನ್ಲಿಕ್ಕೆ ಬರಲ್ಲ. ವಯೋವೃದ್ಧರಿಗೂ ಅಥವಾ ರೋಗಿಗಳಿಗೆ ಹಾಗನ್ಲಿಕ್ಕೆ ಬರಲ್ಲ. ಅವರು ಸ್ವೀಕಾರ ಮಾಡ್ಬೋದು. ಅವರನ್ನು ಹೊರತುಪಡಿಸಿ ಯಾರೆಲ್ಲರೂ ಶಕ್ತರೋ 12 ಗಂಟೆ ನಂತರ ಆಹಾರಾದಿಗಳನ್ನು ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಪಾಲನೆ ಮಾಡಿದ್ರೆ ಏನೂ ಹೋಗಲ್ಲ. ನೀವು ಅನ್ಬಹುದು, ಪಾಲನೆ ಮಾಡದಿದ್ದಾಗಲೂ ನಂದೇನು ಹೋಗಲ್ಲ, ಆ ಸಂದರ್ಭದಲ್ಲಿ ಹೋದರೆ ಏನು ಗತಿ ಅಂತ ಅದನ್ನು ಪ್ರಶ್ನೆ ಹಾಕೊಳ್ಳಿ ಅಂತ ಹಾಗೂ ಒಂದು ಬಾರಿ ಪ್ರಶ್ನೆ ಹಾಕೊಳ್ಳಿ. ಹಾಗಾಗಿ ಆ ರೀತಿ ನಕಾರಾತ್ಮಕವಾಗಿರುವ ದುರ್ಭಾವನೆಗೆ ನೀವು ನಿಮ್ಮ ಮನಸ್ಸನ್ನು ಆ ಚಿಂತನಕ್ಕೆ ಸಮಯ ವ್ಯಯ ಮಾಡದೆ ಅಥವಾ ಅದನ್ನು ಮನಸ್ಸಿನಲ್ಲಿ ತರದೆ ನೀವು ಶಾಸ್ತ್ರೀಯವಾಗಿ ಗ್ರಹಣದ ಆಚರಣೆಯನ್ನು, ಭೋಜನಾದಿಗಳನ್ನು 9 ಗಂಟೆ ಮೊದಲು ಬಿಡುವಂಥ, ಈ ಮಧ್ಯಾಹ್ನ 12 ಗಂಟೆ ಒಳಗಡೆ ಭೋಜನಾದಿಗಳನ್ನು ಮಾಡಿಕೊಳ್ಳಿ. ಗ್ರಹಣ ಸ್ಪರ್ಶಕಾಲಕ್ಕೊಂದು ಬಾರಿ ಸ್ನಾನ ಮಾಡಿ, ಮೋಕ್ಷಕಾಲಕ್ಕೊಂದು ಬಾರಿ ಸ್ನಾನ ಮಾಡಿ. ಗ್ರಹಣದ ಮಧ್ಯಕಾಲ ಇದೆಯಲ್ಲ, ಈ ಸಂದರ್ಭದಲ್ಲಿ ಮೊದಲೇ ಎಳ್ಳು ಇತ್ಯಾದಿಗಳನ್ನು ತಂದಿಡಿ ಮನೆಯಲ್ಲಿ ದಾನಕ್ಕೆ ಅಂತ. ಮಧ್ಯಕಾಲದಲ್ಲಿ ತುಳಸಿ ನೀರು ಬಿಟ್ಟು ಇದನ್ನು ದಾನಕ್ಕೆ ಅಂತ ಸಂಕಲ್ಪಿಸಿಡಿ. ಮರುದಿನ ನೀವು ಉತ್ತಮ ವಿಪ್ರರಿಗೆ ದಕ್ಷಿಣೆ ಸಹಿತ ದಾನದ ವಸ್ತುಗಳನ್ನು ನೀಡಿ. ಅಥವಾ ಮಧ್ಯರಾತ್ರಿ ಕಾಲದಲ್ಲಿ ಅಷ್ಟು ಧನವನ್ನು ತೆಗೆದಿಡಿ. ಮರುದಿನ ದುಡ್ಡಿನಿಂದ ಯಾವ್ಯಾವ ವಸ್ತುಗಳನ್ನು ನೀವು ದಾನ ಮಾಡಬೇಕು ಅಂದ್ಕೊಂಡಿದ್ರು, ಎಳ್ಳೋ, ಅಕ್ಕಿಯೋ, ಹುರುಳಿಯೋ, ಗೋಧಿಯೋ, ಇವುಗಳನ್ನು ತೆಗೆದುಕೊಳ್ಳಿ, ಅದನ್ನು ಹೋಗಿ ದಾನವಾಗಿ ನೀಡಿ. ಈ ಗ್ರಹಣ ಕಾಲದಲ್ಲಿ ಅಖಂಡವಾಗಿ 10 ಗಂಟೆಯಿಂದ 1:30ವರೆಗೂ ಮಧ್ಯರಾತ್ರಿವರೆಗೂ ದೀಪ ಪ್ರಜ್ವಲನೆ ಮನೆಯಲ್ಲಿ ಇರಲಿ. ಯಾವುದೋ ಒಂದು ತುಪ್ಪದ್ದು, ಒಂದು ಎಳ್ಳಿನ ಎಣ್ಣೆಯದ್ದು ಒಂದು ಚಿಕ್ಕ ಪುಟಾಣಿ ದೀಪ ನಿಮ್ಮ ದೇವರ ಕೋಣೆಯಲ್ಲಿ ಪ್ರಜ್ವಲಿತವಾಗಿರಲಿ. ಇಷ್ಟು ಲಘುವಾಗಿ ನೀವು ಗ್ರಹಣ ಪಾಲನೆಯನ್ನು ಮಾಡ್ತಾ, ಸ್ನಾನ ಮಾಡ್ತಾ, ವಿಷ್ಣು ಸಹಸ್ರನಾಮವನ್ನು ಅಥವಾ ಉಪದೇಶದ ಮಂತ್ರದ ಜಪವನ್ನು ಮಾಡ್ತೋ, ಅಥವಾ ಇಲ್ಲ 3.5 ಗಂಟೆದೆ ನಾನು ಮತ್ತೇನಾದರೂ ವಿಶೇಷ ಮಾಡ್ಬೋದು ಅನ್ನೋರು ಎಲ್ರಿಗೂ ಆಯಿತು. ಮೇಷದಿಂದ ಹಿಡಿದುಕೊಂಡು ಮೀನರಾಶಿ ಪರ್ಯಂತ ಸರ್ವರು 12 ರಾಶಿಯವರು ಸುದೀರ್ಘ ಸಮಯ ಇದೆ, ಏನೆಲ್ಲ ನಾವು ಮಾಡಬಹುದು ಅಂದಾಗ ನಾನು ಒಂದು ಹೇಳ್ತೀನಿ. ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರಕಾಂಡದ ಪಾರಾಯಣವನ್ನು ಮಾಡಿ. ಸಂಸ್ಕೃತದಲ್ಲಾಯಿತು, ಸಂಸ್ಕೃತ ಬಾರದೇ ಇರುವವರು ಕನ್ನಡದಲ್ಲಿ ಅರ್ಥಾನುಸಂಧಾನವನ್ನಾದರೂ ಪಾರಾಯಣ ಮಾಡಿ. ಶತಸಿದ್ಧ ಇದರ ಪಾರಾಯಣ, ಈ ಸುಂದರಕಾಂಡದ ಪಾರಾಯಣ ಬಹಳ ಅದ್ಭುತವಾಗಿ ಶುಭ ಫಲವನ್ನು ನಿಮ್ಮೆಲ್ಲರೂ ಕೊಡಲಿಕ್ಕಿದೆ, ಸಂಶಯವೇ ಇಲ್ಲ. ಈಗ ಕುಂಭ, ವೃಶ್ಚಿಕ, ಕರ್ಕ, ಮೀನ ರಾಶಿಯವರಿಗೆ ಅಶುಭ ಫಲಗಳು ಉಂಟಪ್ಪ. ಸುಂದರಕಾಂಡವನ್ನು ಈ ಸಂದರ್ಭ 3.5 ಗಂಟೆಯಲ್ಲಿ ಆರಾಮಾಗಿ ಸುಂದರಕಾಂಡ ಪಾರಾಯಣ ಆಗುತ್ತೆ, 2 ಗಂಟೆಯಲ್ಲಿ ಆಗುತ್ತೆ. 2 ಗಂಟೆಯಲ್ಲಿ ಇಡೀ ಸುಂದರಕಾಂಡ ಪಾರಾಯಣ ಆಗುತ್ತೆ. ಪಾರಾಯಣ ಮಾಡಿ ನೋಡಿ, ನಿಮಗೆ ಯಾವುದೇ ರೀತಿ ಅಶುಭ ಫಲ ತಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಫಲಕಾರಿಯಾಗಿರುವಂಥದ್ದು ವಾಲ್ಮೀಕಿ ರಾಮಾಯಣದ ಸುಂದರಕಾಂಡ. ಹರೇ ರಾಮ.